ವ್ಲಾಗ್ಸಲ್ಲೆಲ್ಲ ತೋರಿಸಿದೆ ನಾನು ನಮ್ಮ ಕೋಳಿಗಳ ಮನೆ ನೋಡಿ, ಇದೆ ಕೋಳಿಗೂಡು.
ನೋಡಿ, ಇಲ್ಲೊಂದು ವಾಟರ್ ಕಪ್ಪಲ್ಲಿ. ಇವತ್ತು ಕೋಳಿಗಳ ಬಗ್ಗೆ ಕೇಳಿದ್ರಿ ನೋಡಿ, ನಾನು ನಿಮ್ಗೊಂದು ಕ್ವಶನ್ ಕೇಳ್ತಾ ಇದ್ದೀನಿ.
ಬಾಯಲ್ಲಿ ಬಂದು ಲಡ್ಡು ಬಿತ್ತ ಫ್ರೆಂಡ್ಸ್, ಜಂಬೆ ಹಣ್ಣು ಬಂದು ಬಿತ್ತ ಬಾಯಲ್ಲಿ.
ಇವತ್ತು ನಮ್ಮ ಮನೇಲಿ ಎಂಥ ತಿಂಡಿ ಗೊತ್ತಾ? ಬಟಾಣಿ ಕಾಳಿನ ಉಸುಳೆ ನೋಡಿ. ಇವತ್ತು ಶನಿವಾರ ನೋಡಿ, ನಾವು ದೋಸೆನೆಲ್ಲ ತಿನ್ನೋದಿಲ್ಲ, ಹಾಗಾಗಿ ಬಟಾಣಿ ಕಾಳಿನ ಉಸುಳೆಯನ್ನು ಮಾಡಿದ್ವಿ. ಸೊ ಬಟಾಣಿ ಕಾಳನ್ನು ಮೊದಲಿನ ದಿವಸ ನೆನೆಸಿ ಕುಕ್ಕರಲ್ಲಿ ಒಂದು 4-5 ವಿಷಲ್ ಹೊಡೆಸಿ, ಆಮೇಲೆ ತೆಂಗಿನಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಒಗ್ಗರಣೆ ಕೊಟ್ಟು ಮಾಡೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಿಹಿ ಬೇಕಿದ್ದರೆ. ಸೊ ಇಷ್ಟೇ ನೋಡಿ, ಸಿಂಪಲ್, ಟೇಸ್ಟಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಹೌದು.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. Let's go. So ಹಾಗೆಯೇ ಕೋಳಿಗಳ ಬಗ್ಗೆನೇ ಸಪ್ರೇಟ್ ವಿಡಿಯೋ ಮಾಡಿ, ಆಮೇಲೆ ಕೋಳಿಗಳ ಮನೆ ತೋರಿಸಿ ಅಂತ ಕೇಳಿದ್ರಿ. ಸೊ ವ್ಲಾಗ್ಸಲ್ಲೆಲ್ಲ ತೋರಿಸಿದೆ ನಾನು ನಮ್ಮ ಕೋಳಿಗಳ ಮನೆ ನೋಡಿ, ಇದೆ ಕೋಳಿಗೂಡು. ಇದನ್ನು ನಾವು ಮಾಡಿಸ್ಕೊಂಡು ಬಂದಿದ್ವಿ. ಅಂದರೆ ಇದು ಕಬ್ಬಿಣದ ಅಂಗಡಿಲೆಲ್ಲ ಮಾಡ್ತಾರಲ್ಲ, ವೆಲ್ಡಿಂಗ್ ಶಾಪಲ್ಲಿ ಇದು ಗೂಡನ್ನು ಮಾಡಿಸ್ಕೊಂಡು ಬಂದಿದ್ವಿ. ಅದರದ್ದು ಸಪ್ರೇಟ್ ವ್ಲಾಗ್ನೆಲ್ಲ ಮಾಡಿದ್ದೆ ನಾನು. ಸೊ ಮತ್ತೆ ಯಾರು ಹೊಸದಾಗಿ ವ್ಯೂವರ್ಸ್ ಎಲ್ಲ ಬರ್ತಾ ಇರ್ತಾರೆ ನೋಡಿ, ಅವರಿಗೆ ಗೊತ್ತಿಲ್ಲ ಅನಿಸುತ್ತೆ. ಆಮೇಲೆ ಈಗ ಕೋಳಿಗಳನ್ನೆಲ್ಲ ಬಿಡ್ತೀನಿ ಒಂದು 10 ಗಂಟೆ 11 ಗಂಟೆ ಅಷ್ಟೊತ್ತಿಗೆ. ಬೆಳಿಗ್ಗೆನೇ ಬಿಡೋದಿಲ್ಲ, ಯಾಕೆಂದರೆ ಮನೆ ಹತ್ರ ಎಲ್ಲ ಬಂದು ಕಾಟ ಕೊಡ್ತಾ ಇರ್ತದೆ. ಹಾಗಾಗಿ ಒಂದು 10:30 11 ಗಂಟೆ ಅಷ್ಟೊತ್ತಿಗೆ ಕೋಳಿಗಳನ್ನ ಬಿಡ್ತೀವಿ. ಆಮೇಲೆ ಕೋಳಿಗಳಿಗೆ ಮೇವನ್ನು ನಾವು ಎಂತ ಹೇಳಿ ಜೋಳವನ್ನು ಹಾಕ್ತಿದ್ವಿ. ಜೋಳ ಖಾಲಿಯಾಗಿದೆ, ಒಂದು 2-3 ದಿನ ಆಯಿತು. ಹಾಗಾಗಿ ವೈಟ್ ರೈಸ್ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ಅಲ್ಲಿ ಒಂದು ಕೋಳಿ ಮೊಟ್ಟೆ ಇಟ್ಟಿದೆ, ಹಾಗಾಗಿ ಇವೆಲ್ಲ ಜೋರು ಗೊಬ್ಬೆ ಆಗ್ತಾ ಇರೋದು. ಇವಾಗ ಇದನ್ನು ಬಿಟ್ಟು ಬಿಡುವ ನೋಡಿ. ಈ ಥರ ಹುಕ್ಕಿರುತ್ತೆ, ಇದಕ್ಕೆ ಮತ್ತೆ ನಾವು ಕಡ್ಡಿಯನ್ನು ಹಾಕಿರ್ತೀವಿ, ಯಾಕೆಂತಂದರೆ ಬಿಟ್ಕೊಂಡು ಬಂದುಬಿಡ್ತದೆ ದೂಡ್ಕೊಂಡು. ಹಾಗಾಗಿ ಈ ಥರ ಕಡ್ಡಿ ಹಾಕಿಲ್ಲ ಅಂತಂದರೆ ಅವೆಲ್ಲ ದೂಡ್ಕೊ ಬಂದುಬಿಡ್ತವೆ. ನೋಡಿ, ಈ ಥರ ಎಲ್ಲ ಬಿಡೋದು ಕೋಳಿಗಳನ್ನ. ಹಾಯ್, ಕುಚ್ಚುತ್ತದೆ.
ಆಮೇಲೆ ಈ ಥರ ಎಲ್ಲ ಹಾಕಬೇಕು. ನಾನೀಗ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ಕೆಲಸ ಆಚೆ ಈಚೆ ಆಗ್ತಾ ಇದೆ. ನಿಮಗೆ ವಿಡಿಯೋದಲ್ಲೂ ಕೂಡ ತೋರಿಸ್ಬೇಕು ನೋಡಿ, ಹಾಗಾಗಿ ಈ ಥರ ಎಲ್ಲ ಹಾಕ್ತೀವಿ. ಜೋಳ ಏನಾದರೂ ಬೇಕಿದ್ದರೆ ನಮಗೆ ದಿನಕ್ಕೆ 1 kg ಆಗುವಷ್ಟು, ಅಕ್ಕಿ ಆದ್ರೂ ಅಷ್ಟೇ kg ಆಗುವಷ್ಟು ಬೇಕಾಗ್ತದೆ. ಕೋಳಿ ಒಂದು 15ರ ಮೇಲೆ ಇದೆಯಲ್ಲ, ಹಾಗಾಗಿ ಸೊ ಕೋಳಿ ಗೂಡನ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತೀವಿ ಅಷ್ಟೇ. ಈಗ ಒಂದು ವಾರ ಆಯಿತು ಕ್ಲೀನ್ ಮಾಡ್ದೇನೆ. ಆಮೇಲೆ ಇದು ಕೋಳಿ ಪಿಟ್ಟೆಯಲ್ಲಿ ಏನಿರುತ್ತೆ ನೋಡಿ, ಅದನ್ನೆಲ್ಲ ನಾವು ಗೊಬ್ಬರ ಮಾಡ್ತೀವಿ. ವೀಳ್ಯದೆಲೆಗಾಗಿರ್ಬೋದು, ತರಕಾರಿ ಗಿಡಕ್ಕೆ, ಅದಕ್ಕೆ ಇದಕ್ಕೆಲ್ಲ ಬಳಸ್ತಾ ಇರ್ತೀವಿ. ಸೊ ಇನ್ನು ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟಿದ್ದಾಯಿತು. ಮತ್ತು ಏನೇನು ಅಪ್ಡೇಟ್ಸ್ ಇದೆ ಕೋಳಿಗಳ ಬಗ್ಗೆ ಅಂತೆಲ್ಲ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ತಾ ಇರಿ ಆಯಿತಾ. Yes, let's go. ನೋಡಿ ನಮ್ಮ ಮನೇಲಿರುವಂಥ ಕೋಳಿಗಳು, ಅವೆರಡು ಪುಟಾಣಿ ಮರಿಗಳು ಇದ್ದದ್ದು ಸದ್ಯಕ್ಕೆ. ಅವಕ್ಕಿಂತ ಸ್ವಲ್ಪ ದೊಡ್ಡದೇ ಇವು. ಆಮೇಲೆ ದೊಡ್ಡ ಹುಂಜ ಅದು ವೈಟ್ ಕಲರ್ ಕೋಳಿ. ಆಮೇಲೆ ಇಲ್ಲಿ ಒಂದು 4 ಸಂಖ್ಯೆಯಲ್ಲಿ ಇನ್ನೊಂದು, ಇದು ಒಂದೇ ಗೂಡಿಂದು 4 ಹುಂಜನೂ ಕೂಡ ಅಲ್ಲಿ ಕಾಣಿಸ್ತಾ ಉಂಟಲ್ಲ, ಅದು ಹೆಂಟಿ. ಆ ಹೆಂಟಿ ಉಂಟಲ್ಲ ವೈಟ್ ಕೋಳಿ ಪಕ್ಕ ಕಚ್ಚುತ್ತೆ ನೋಡಿ ಈಗ ಅದು. ಈ ಕೋಳಿ ಉಂಟಲ್ಲ ಚಂದ ಮರಿ ಸಾಕ್ತದೆ, ಮತ್ತು ಎಲ್ಲ ಮೊಟ್ಟೆಗಳನ್ನು ಒಡೆಸ್ತದೆ ಕಾವಿ ಕೊಟ್ಟಾಗ. ಇದಂತೂ ಸೇಮ್ ಸರ್ಪ ಇದ್ದಂಗೆ ಫ್ರೆಂಡ್ಸ್, ಹತ್ತಿರ ಎಲ್ಲೂ ಹೋಗೋದಿಕ್ಕೆ ಕೊಡೋದಿಲ್ಲ. ಭಾರಿ ಭಯ ಈ ಹೆಂಟಿ ಕಂಡ್ರೆ ನನಗೆ, ಕಚ್ತದೆ ಇದು. ಆಮೇಲೆ ಇವೆಲ್ಲ ಸಣ್ಣ ಸಣ್ಣ ಕೋಳಿ ಮರಿಗಳು. ಸೊ ಇದು ನಮ್ಮ ಮನೆಯ ಕೋಳಿಗಳು. ಇನ್ನು ಸಿಂಗಾರಿ ಹತ್ರ ಹೋಗುವ ಬನ್ನಿ. ಇದೇ ಕೋಳಿ ಮೊಟ್ಟೆ ಹಾಕಿದೆ, ಆದರೆ ಎಲ್ಲ ಮೊಟ್ಟೆ ಹಾಕಿದೆ ಅಂತಲೇ ಗೊತ್ತಿಲ್ಲ. ಏನೇ ಸಿಂಗಾರಿ, ಏನು ಸಿಂಗಾರಿ ಹಾಕ್ತಾ ಇರೋ? ಆ ಕೋಳಿಯನ್ನು ಮೊಟ್ಟೆನೇ ಹಾಕಲಿಲ್ಲ, ಆದರೂ ಕೂಕಂತದ ನೋಡಿ. ಈಗ ಕುಂತದೆ ಅಲ್ಲಿ ಚಂದು ಹತ್ರ ಮೊಟ್ಟೆ ಇಡಲಿಕ್ಕೆ ಒಂದು ಮೂಲೆಯಲ್ಲಿ ನೋಡಿ. ಇದು ಕೋಳಿ ಮೊಟ್ಟೆ ಇಡಲಿಕ್ಕೆ ಕೊಳ್ಳೋದು ಹೀಗೆ. ನೋಡಿ ಇಲ್ಲೊಂದು ವಾಟರ್ ಕಪ್ಪಲ್ಲಿ ಪಪ್ಪಾಯಿ ಗಿಡಗಳನ್ನ ಬೀಜಗಳನ್ನ ಹಾಕಿದ್ನ ಫುಲ್ ಗಿಡ ಆಗಿದೆ ಹಿಂಗೆ ಅಂತ. ಒಂದು 25-30 ಗಿಡಗಳಿದೆ ಇದರಲ್ಲಿ. ಎಷ್ಟು ಬದುಕ್ತದೆ ಎಷ್ಟು ಆಗೋದಿಲ್ಲ ಅಂತ ಗೊತ್ತಿಲ್ಲ. ಸೊ ಒಂದು 4-5 ಗಿಡನಾದರೂ ಚೆನ್ನಾಗಿ ಬದುಕಿಸ್ಕೊಳ್ಬೇಕು. ಆದರೆ ಮಂಗನ ಕಾಟದಲ್ಲಿ ತುಂಬ ಕಷ್ಟ ಆಗ್ಬಿಟ್ಟಿದೆ. ನೋಡಿ ಟೊಮೆಟೊ ಎಲ್ಲ ಹಣ್ಣಾಗ್ತಾ ಉಂಟು.
ನೋಡಿ ಪುಟಾಣಿ ಪುಟಾಣಿ ಟೊಮೆಟೊಗಳು ಒಂದು 4 ಸಿಕ್ತು ಇವತ್ತು. ಬೀರ ನೋಡಿ ಹುಡ್ಕೊಂಡು ಓಡ್ ಬರುದ. ಬಾ ಬೀರ, ಇಲ್ಲಿದ್ದೆ ಬಾ. ಬಂದೆ ನೋಡಿ ಕೂಕಂತೆ. ಏನಾ ಏ ಎಂತದ ಬೀರ, ಏನು ಬೀರಣ್ಣ ಅಂತ ಕೂಕಂತ ಬರ್ತಿದ್ದೆ ಹುಡ್ಕ. ಬಾ ಹೋಗೋಣ ತೋಟಕ್ಕೆ ಹೋಗೋಣ ಮಗ. ನೋಡಿ ನೋಡಿ ನಮ್ಮನೆ ಬೀರಣ್ಣ ಕೂಕಂತೆ ನಾನು ಹುಡ್ಕಂತೆ ಬಂದಾನೆ. ಹೋಗೋಣ ತೋಟಕ್ಕೆ ಹೋಗೋಣ ಬಾ ಹೋಗೋಣ. ಫ್ರೆಂಡ್ಸ್, 2 ದಿನ ಆಯಿತು ಸಿಕ್ಕಾಪಟ್ಟೆ ಗಾಳಿ ನೋಡಿ. ಕೊನೆ ಕೊಯ್ಲು ಮಾಡಲಿಕ್ಕೆ ಹೋಗೋದಿಲ್ಲ, ದೋಟೆಯಲ್ಲೆಲ್ಲ ಮಾಡೋದು ಬ್ಯಾಲೆನ್ಸ್ ಆಗೋದೇ ಇಲ್ಲ, ಅಷ್ಟು ಗಾಳಿ ನೋಡಿ. ಮತ್ತು ಈ ವರ್ಷ ಜಾಯಿಕಾಯಿ ಬೆಳೆ ಕಡಿಮೆ, ಆಮೇಲೆ ಕಾಳು ಮೆಣಸಂತೂ ತುಂಬ ಕಡಿಮೆ ನೋಡಿ. ಇದಕ್ಕೆಲ್ಲ ಎಷ್ಟು ಜಾಯಿಕಾಯಿ ಬರ್ತಿತ್ತು, ಹುಡ್ಕಬೇಕು ಅಲ್ಲೊಂದು ಇಲ್ಲೊಂದು ಆಗಿದೆ ನೋಡಿ ಜಾಯಿಕಾಯಿ. ಟೊಂಕಿಗೆಲ್ಲ ಹಿಂಗೆ ಬಗ್ ಬರ್ತಿತ್ತು, ಅಷ್ಟು ಬರ್ತಿತ್ತು ಜಾಯಿಕಾಯಿ ಎಲ್ಲ. ಈ ವರ್ಷ ಜಾಯಿಕಾಯಿ ಎಲ್ಲ ಕಡಿಮೆ ಅಂದರೆ ಕಡಿಮೆ, ಮಳೆಗೋ ಅಥವಾ ಎಂತಕ್ಕಂತ ಗೊತ್ತಿಲ್ಲ. ಕಾಳು ಮೆಣಸು ಕೂಡ ಅಷ್ಟೇ ತುಂಬ ಕಡಿಮೆ ಬೆಳೆ. ಸೊ ಇಲ್ಲೆಲ್ಲ ಆಗಿದೆ ಕಂಪ್ಲೀಟ್ ಅಡಿಕೆ ಕೊಯ್ಲು. ಇನ್ನು ಅಲ್ಲಿ ಕೆಳಗೆ ನೋಡಿ ನಮ್ಮ ತೋಟ ಹೆಂಗಿದೆ ನೋಡ್ರಿ. ನಮ್ಮ ಹೊಳೆನ ಇವತ್ತು ಹೊಳೆ ಹತ್ರ ಇದ್ದೀವಿ ಅಡಿಕೆ ಕೊಯ್ಲು ಮಾಡ್ತಾ. ರಕೆ ರಕೆ ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ ನಾನೀಗ ಕಚ್ಕೊಡ್ಲಿಕ್ಕೆ ಬಂದಿದ್ದೇನೆ. ಹಾಗೆಯೇ ಅಲ್ಲಿ ಬೆಳಿಗ್ಗೆ ಒಂದು ಕೋಳಿ ಮೊಟ್ಟೆ ಇಡಲಿಕ್ಕೆ ಕುಂತಿತ್ತು, ನೋಡಿದ್ರಲ್ಲ ನೀವು ಯಾವ ಕೋಳಿ ಹೇಳಿ. ಅಲ್ಲಿ ಮೊಟ್ಟೆ ಇಟ್ಟು ಹೋಗಿದೆ ನೋಡಿ, ಈಗ ತೆಗಿಬೇಕು. ಹೋಗ ಚಂದ ಚಂದ ಹೋಗ.
ಎಸ್ ನೋಡಿ, ಇವತ್ತು ಕೋಳಿಗಳ ಬಗ್ಗೆ ಕೇಳಿದ್ರಿ ನೋಡಿ, ನಾನು ನಿಮಗೊಂದು ಕ್ವಶನ್ ಕೇಳ್ತಾ ಇದ್ದೀನಿ. ಹೆಂಡತಿ ಮೊಟ್ಟೆ ಇಟ್ಟಾಗ ಹುಂಜ ಯಾಕೆ ಕೂಗ್ತದೆ ಅಂತ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಚೆನ್ನಾಗಿ ಗೊತ್ತಿದೆ ಅಂತ. ಆಯಿತಾ? ಈಗ ನೋಡಿ, ಇದು ಕೋಳಿ ಮೊಟ್ಟೆ. ಕೋಳಿಗಳ ಬಗ್ಗೆ ನೀವು ಕೇಳಿದ್ದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಿಮಗೂ ಕೂಡ ಒಂದು ಕ್ವಶನನ್ನು ಕೇಳಿದ್ದೀನಿ. ಹೆಂಟೆ ಮೊಟ್ಟೆ ಇಟ್ಟಾಗ ಹುಂಜ ಯಾಕೆ ಕೂಗ್ತದೆ ಅನ್ನೋ ಪ್ರಶ್ನೆಗೆ ಕಮೆಂಟಲ್ಲಿ ಉತ್ತರ ತಿಳಿಸಿ.
ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನದ ನಂತರ ಸ್ವಲ್ಪ ಈಗ ಅಡಿಕೆ ಹರಿಸೋದಿದೆ, ಅದನ್ನೆಲ್ಲ ಹೆಕ್ಕೊಂಡು ಬರಬೇಕು ಅಂತ ಹೊರಟಿದ್ದೀವಿ. ಮಧ್ಯಾಹ್ನ 1:30 ತನಕ, ಅಂದರೆ 1:30 ತನಕ ಮಾತ್ರ ಅಡಿಕೆ ಕೊಯ್ಲನ್ನು ಮಾಡಿದ್ವಿ. ಈಗ ಮಧ್ಯಾಹ್ನ ನಂತರ ಮಾಡಿಲ್ಲ, ಯಾಕೆಂತಂದರೆ ನಾಳೆ ನಮ್ಮದು ತುಳಸಿ ಹಬ್ಬ ನೋಡಿ, ಹಾಗಾಗಿ ಅದರದ್ದು ತಯಾರಿಯೆಲ್ಲ ಇರುತ್ತೆ. ಮತ್ತು ಮನೆಗೆ ದಿನಸಿ ತರಕಾರಿಯನ್ನೆಲ್ಲ ತರಬೇಕು ಅಂತ ಅಣ್ಣ ಹೊನ್ನಾವರಕ್ಕೆ ಹೋದ್ರ, ಹಾಗಾಗಿ ಮಧ್ಯಾಹ್ನ ನಂತರ ಕೊನೆ ಕೊಯ್ಲಿಲ್ಲ, ಏನಿದ್ರು ಬೆಳಗ್ಗೆ ಮಾಡಿದ್ದಷ್ಟೇ. ಬೆಳಗ್ಗೆ ಸ್ವಲ್ಪ ಅಡಿಕೆ ಹರಿಸೋದೆಲ್ಲ ಪೆಂಡಿಂಗ್ ಇತ್ತು, ಇವಾಗ ಅದಷ್ಟೆಲ್ಲ ಮುಗಿಸಿ ಬಂದರೆ ಇವತ್ತಿನ ಕೆಲಸ ಎಲ್ಲನೂ ಕೂಡ ಕಂಪ್ಲೀಟ್ ಆದಾಗೇನೆ. ಸೊ ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಒಂದು ಸರ್ಪ್ರೈಸ್ ಉಂಟು ನಿಮಗೆ, ನೋಡಿ ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿರ್ತೀನಿ ಏನು ಅಂತ. ವಾವ್ ಫ್ರೆಂಡ್ಸ್, ಜಂಬೆ ಹಣ್ಣು ಹಣ್ಣಾಗಿದೆ, ಜಂಬೆಕಾಯಿ ಹಣ್ಣಾಗಿದೆ ಆಯಿತಾ, ಹಣ್ಣು ಹಣ್ಣಾಗಿದೆ ಅಲ್ಲ, ಸಾರಿ, ಜಂಬೆ ಹಣ್ಣಾಗಿದೆ. ವಾವ್, ಎಷ್ಟು ಸೂಪರಾಗಿದೆ ಗೊತ್ತಾ. ತುಂಬ ಹಣ್ಣಾಗೇನಿಲ್ಲ, ಹದವಾಗಿದೆ. ಇನ್ನೊಂದು 2 ದಿನ ಇರಬೇಕಾಗ್ತದೆ. ಸೊ ನೋಡೋಣ ಬನ್ನಿ. ನೋಡಿದ್ರೆ ಫ್ರೆಂಡ್ಸ್, ಜಂಬೆ ಹಣ್ಣು ಒಂದು ಕಡೆಗೆ ಹೂವು ಆಗ್ತಿದೆ, ಹಣ್ಣು ಆಗಿದೆ. ವಾವ್ ಸೂಪರ್. ಇನ್ನು ನಮಗೆ ದಿನ ಜಂಬೆ ಹಣ್ಣಿಂದೇ ಹಬ್ಬ ನೋಡಿ. ಫುಲ್ಲಾಗಿದೆ ಹಣ್ಣು, ಸಖತ್ ಖುಷಿ ಆಗ್ತೈತೆ ನನಗಂತೂ. ಇವತ್ತು ತೋಟಕ್ಕೆ ಬಂದಿದ್ದಕ್ಕೆ ಅಷ್ಟು ಖುಷಿ ನೋಡಿ, ಹಣ್ಣು ನೋಡಿದ್ನಲ್ಲ ಹಾಗಾಗಿ. ನಿನ್ನೆ ಬಂದಾವಾಗಲೂ ನೋಡಲಿಲ್ಲಾಗಿದೆ, ಇವತ್ತು ಸಿಕ್ಕಾಪಟ್ಟೆ ಹಣ್ಣಾಗಿದೆ. ಇದು ಹತ್ತಿರ ಮಾತ್ರ ತೋರಿಸಿದ್ದು, ಮೇಲೆಲ್ಲ ಎಷ್ಟಾಗಿದೆ ಗೊತ್ತಾ ಗೊತ್ತಾ ನೋಡಿತ್ರ ನೋಡ್ತ್ರ ನೋಡಿ ನೋಡಿ, ಅಲ್ಲಿ ಮೇಲ್ವರೆಗೆ ಒಂದು ಝೂಮಾಗಿ ತೋರಿಸ್ತಾ ಇದ್ದೀನಿ ನೋಡಿ ನೋಡಿ ನೋಡಿ. ವಾವ್, ಜಂಬೆ ಹಣ್ಣಿನ ಹತ್ರಕ್ಕೆ ಹೋದ್ರ ಬಾಯಲ್ಲಿ ಬಂದು ಲಡ್ಡು ಬಿತ್ತ ಫ್ರೆಂಡ್ಸ್, ಜಂಬೆ ಹಣ್ಣು ಬಂದು ಬಿತ್ತ ಬಾಯಲ್ಲಿ. Wow friends, wow wow wow, super ಆಗಿದೆ ಅಲ್ವಾ ಹಣ್ಣು ಫ್ರೆಂಡ್ಸ್. ಇದು ಸ್ಟಿಕ್, ವಿಡಿಯೋ ಮಾಡಲಿಕ್ಕೆ ಸ್ಟಿಕ್ ತಗೊಂಡಂತೂ ಇವತ್ತಿಗೆ ಸಾರ್ಥಕ ಆಯಿತು ನೋಡಿ. ಯಾಕೆಂದರೆ ಜಂಬೆ ಹಣ್ಣು <laughs> ಸೆಲ್ಫಿ ಸ್ಟಿಕ್ಕಲ್ಲಿ ಕೊಯ್ದೆ, ಮತ್ತು ಕೊಕ್ಕೆ ತರಲಿಲ್ಲಲ್ಲ, ದೋಟಿನೂ ತಂದಿಲ್ಲ, ಇದೊಂದು ಎಲೆ ಗಾಯ ಆಗ್ಬಿಡ್ತು ನೋಡಿ. ಸೂಪರ್ ಉಂಟು ಹಣ್ಣು ಮಾತ್ರ ನೋಡಿ, ಸೂಪರ್ ಉಂಟು. ಇದು ಸ್ವಲ್ಪ ಗಾಯ ಆಯಿತು, ಇದೇನು ಹಾಳಲ್ಲ, ಎಲೆ ಹೊಕ್ಕಿಬಿಟ್ಟಿದೆ, ದರ್ಗೆಲೆ. ಅಷ್ಟೇ ಸಕ್ಕತ್ತಾಗಿದೆ ಹಣ್ಣು.